ಪ್ರಿಯ ವೀಕ್ಷಕರೇ, MV NEWSಗೆ ಸ್ವಾಗತ. ದಿನಾಂಕ 8/6/2024ರಂದು ಕರ್ನಾಟಕ ಚಾಲಕರ ಒಕ್ಕೂಟ ಹಾವೇರಿ ಜಿಲ್ಲೆ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಜಿ ನಾರಾಯಣಸ್ವಾಮಿ ಅಣ್ಣನವರು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿಗೆ ಆಗಮಿಸಿದ್ದರು. 27/5/2024ರಂದು ರಾಣೆಬೆನ್ನೂರು ತಾಲೂಕು ಅಧ್ಯಕ್ಷರಾದ ದಿವಂಗತ ಶ್ರೀ ನಜರುಲ್ಲಾ ಖಾನ್ ಪಠಾಣ್ ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಅವರ ಕುಟುಂಬಕ್ಕೆ ನಮ್ಮ ಒಕ್ಕೂಟದ ವತಿಯಿಂದ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡಲು ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಕಮಿಟಿಯ ಪದಾಧಿಕಾರಿಗಳು, ಎಲ್ಲ 31 ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಮಿಟಿ ಪದಾಧಿಕಾರಿಗಳು, ತಾಲೂಕಾಧ್ಯಕ್ಷರು, ತಾಲೂಕು ಕಮಿಟಿ ಪದಾಧಿಕಾರಿಗಳು ಮತ್ತು ನಮ್ಮ ಎಲ್ಲ ಚಾಲಕ ಅಣ್ಣ ತಮ್ಮಂದಿರು ಸುಮಾರು 2,02,176 ರೂಪಾಯಿಗಳನ್ನು ನೀಡಿರುತ್ತಾರೆ. ಈ ಮೊತ್ತವನ್ನು ಅವರ ಕುಟುಂಬಕ್ಕೆ ನೀಡಲು ಧೈರ್ಯವನ್ನು ತುಂಬಿ ಸಾಂತ್ವನ ಹೇಳಲು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ MD Mastan sir, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಯೋಗೇಶ್ ಗೌಡ, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಯರಗಟ್ಟಿ, ಬೆಂಗಳೂರು ನಗರ ರಾಜ್ಯ ಅಧ್ಯಕ್ಷರಾದ ಮಂಜೇಗೌಡ, ಕಾರ್ಯಾಧ್ಯಕ್ಷರಾದ ನಾಗರಾಜ್ ಗೌಡ ಮತ್ತು ಬೆಂಗಳೂರು ನಗರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಅವಿನಾಶ್ SP, Shiggaon ತಾಲೂಕಿನ ಗೌರವಾಧ್ಯಕ್ಷರಾದ ಡಿಕಪ್ಪ ಗಬ್ಬೂರ್, ಜಿಲ್ಲಾ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಮಲ್ಗುಂದ್, ಇನ್ನೊಬ್ಬ ಉಪಾಧ್ಯಕ್ಷರಾದ ಪ್ರಕಾಶ್ ಗುಡಿಸಾಗರ್, ಕಾರ್ಯಾಧ್ಯಕ್ಷರಾದ ಫಕ್ಕೀರಪ್ಪ ನೀರಲಗಿ, ಪ್ರಧಾನ ಕಾರ್ಯದರ್ಶಿಯಾದ ರಮೇಶ್ ಗೌಳಿ ಮತ್ತು ರಾಣೆಬೆನ್ನೂರು ತಾಲೂಕಿನ ಪದಾಧಿಕಾರಿಗಳ ರಾಜೇಸಾಬ್, ಅಲ್ತಾಫ್, ಅಮಾನುಲ್ಲಾ ಖಾನ್ ಪಠಾಣ್ ಮತ್ತು ಚಾಲಕ ಮಿತ್ರರು, ಸವಣೂರು ತಾಲೂಕಿನ ಅಧ್ಯಕ್ಷರಾದ ಸೋಮಣ್ಣ ದೊಡ್ಮನಿ, ಉಪಾಧ್ಯಕ್ಷರಾದ ಮುಜಾಹಿದ್ ಖಾನ್, ಪದಾಧಿಕಾರಿಗಳಾದ ಮಾಲ್ತೇಶ್ ಕಲಾ, ಖಾದರ್ ಖಾನ್ ಮುಕಂದರ್ ಮತ್ತು ಚಾಲಕ ಮಿತ್ರರು, ಹಾವೇರಿ ತಾಲೂಕಿನ ಅಧ್ಯಕ್ಷರಾದ ಧರ್ಮಣ್ಣ ಉಪ್ಪಾರ್, ಪದಾಧಿಕಾರಿಗಳಾದ ಶರಣಪ್ಪ, ಚಂದ್ರಪ್ಪ ಮತ್ತು ಚಾಲಕ ಮಿತ್ರರು, ಹಾನಗಲ್ ತಾಲೂಕಿನ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಶಂಕರಯ್ಯ ಕಟ್ಟಿಮಠ್, ತಾಲೂಕಾ ಉಪಾಧ್ಯಕ್ಷರಾದ ಪರಶುರಾಮ್ ಮಾನೆ, ಸಂಚಾಲಕರಾದ ರಮೇಶ್ ಪಾಟೀಲ್, ಸಹ ಕಾರ್ಯದರ್ಶಿಯಾದ ತಿಪ್ಪಣ್ಣ ಬಾರ್ಕಿ, ಸಹ ಸಂಘಟನಾ ಕಾರ್ಯದರ್ಶಿಯಾದ ಸಿದ್ದಣ್ಣ ಹುಬ್ಬಳ್ಳಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಮುನ್ನಾ ಗಣೇಶ್ಪುರ್ ಹಾಗೂ ಅವರೆಲ್ಲ ಪದಾಧಿಕಾರಿಗಳು, ಎಲ್ಲ ತಾಲೂಕಿನ ತಾಲೂಕಾ ಪದಾಧಿಕಾರಿಗಳು, ಚಾಲಕ ಅಣ್ಣ ತಮ್ಮಂದಿರು ಉಪಸ್ಥಿತರಿದ್ದರು.
ಮಾಡಿದ್ರು ಇಲ್ಲಿ ಪಠಾಣ ಕೊಟ್ಟಿದ್ವಿ, ಇಲ್ಲ ಅವರು ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗ್ತಾರೆ, ಆಯಿತಾ? ಇದಕ್ಕೆ ನಮ್ಮ ಕೈಲಾಗಿ ಸಹಾಯ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲಿ ಹೇಳೋದು, ನಾಳೆ ದಿನ ನೀವೆಲ್ಲ ನಾವು ಸಿಕ್ಕಿದಾಗ ಬೈಕೊಳೋದು, ಇಲ್ಲಿ ಹುಡುಗರು ಸಿಗ್ತಾರೆ ಇವ್ರಿಗೆ ಬೈಯೋದು ಬೇಡ. ಈ ಕರ್ನಾಟಕ ಚಾಲಕರ ಒಕ್ಕೂಟದ ಅಧ್ಯಕ್ಷರು ಬಂದಿದ್ರು, ಎಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ರು, ಹೋಗ್ಬಿಟ್ರು. ಗೊತ್ತಲ್ಲ ನಿಮಗೆ, ಫೇಕ್ ಫೇಕು ಸೋಷಿಯಲ್ ಮೀಡಿಯಾದೆಲ್ಲ ಕೊಟ್ಟೋಗ್ತಾರೆ. ಈ ಥರ ಮಾಡೋರು ನಾವೆಲ್ಲ.
ನಮಗೆ ಬೇಡ. 2,02,176 ರೂಪಾಯಿ ಕಲೆಕ್ಷನ್ ಆಗಿದೆ, ಆಯಿತಾ? ಎಲ್ಲ ಜಿಲ್ಲೆಗಳಿಂದಲೂ ಕೊಟ್ಟಿದ್ದಾರೆ ನಮ್ಮ ಹುಡುಗರು. ಈ ಜಿಲ್ಲೆಯಲ್ಲೂ ತುಂಬ ಕಷ್ಟಪಟ್ಟು 36,000 ಚಿಲ್ಲರೆ ಹಾವೇರಿ ಜಿಲ್ಲೆಯವರು ಕೊಟ್ಟಿದ್ದಾರೆ, ಆಯಿತಾ? ಎಲ್ಲ ಜಿಲ್ಲೆದು ಆ ಹುಡುಗನಿಗೆ ದುಡ್ಡು ಕೊಡೋಂಥ ಕೆಲಸಗಳನ್ನ ಮಾಡ್ತೀವಿ. ಮಿಕ್ಕಿದ ಆಮೇಲೆ ನಮ್ಮ ಜೊತೆ ಒಡನಾಟ ಇರಲಿ. ಈಗ ಅವ್ರ ತಮ್ಮನೂ ಡ್ರೈವರು, ಅವ್ನು ನಮ್ಮ ಜೊತೆ ಇರ್ತಾನೆ. ಅವನೇ ಹಿಂಗೆ ತೊಗೊಂಡೋಗ್ತಾನೆ ಸಂಘಟನೆನ, ಹಂಗೆಲ್ಲ ಅವ್ರು ಬೆಳೀತಾರೆ. ನಾವು ಅವ್ರ ಜೊತೆಲೇ ಇರ್ತೀವಿ, ನಮ್ಮ ಹುಡುಗರು ಜೊತೆಲೇ ಇರ್ತಾರೆ. ಇಲ್ಲಿರ್ತಕ್ಕಂಥ ಹುಡುಗರು.